ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಲ್ಲಿ ನೂತನ ಅಂಚೆ ಕಚೇರಿಯ ಕಟ್ಟಡ ನಿರ್ಮಾಣಕ್ಕಾಗಿ ಚಿತ್ರದುರ್ಗ ಸಂಸದರಾದ ಗೋವಿಂದ ಕಾರಜೋಳರವರು ಭೂಮಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂಚೆ ಇಲಾಖೆ ಸುಮಾರು 150 ವರ್ಷಗಳ ಹಳೆಯ ಇಲಾಖೆ. ಇದು ನಿನ್ನೆ ಮೊನ್ನೆದಲ್ಲ, ಇದು ಬಹಳ ಪ್ರಮುಖವಾದ ಇಲಾಖೆ. ಇದರ ಕಟ್ಟಡವನ್ನು ಮೊಳಕಾಲ್ಮೂರು ತಾಲೂಕಿನಲ್ಲಿ ಸುಂದರವಾದ ಶಿಲ್ಪಕಲೆಯೊಂದಿಗೆ ಕೂಡಿದಂತಹ ಅಂದವಾದ ಕಟ್ಟಡ ನಿರ್ಮಾಣಕ್ಕಾಗಿ ಇಂದು ಭೂಮಿ ಪೂಜೆ ನೆರವೇರಿಸಿದ್ದೇವೆ ಎಂದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಮೊಳಕಾಲ್ಮೂರಿನಲ್ಲಿ ಒಂದು ಸುಂದರ ಶಿಲ್ಪಕಲೆಯಿಂದ ಕೂಡಿರ್ತಕ್ಕಂಥ ಅಂದವಾದ ಸುಂದರವಾದ ಕಟ್ಟಡದ ನಿರ್ಮಾಣದ ಭೂಮಿ ಪೂಜೆಯನ್ನು ನಾವು ಇವತ್ತು ಮಾಡಿದ್ವಿ. ಬಂಧುಗಳೇ, ಅಂಚೆ ಇಲಾಖೆ ಸುಮಾರು 150 ವರ್ಷಗಳ ಹಳೆಯದಾದಂಥ ಇಲಾಖೆ. ಇದು ಹಿಂದೆ ನಿನ್ನೆದಲ್ಲ, ಬಹಳ ಪ್ರಮುಖವಾದಂಥ ಇಲಾಖೆ. ಇವತ್ತು ಸ್ವಾತಂತ್ರ್ಯ ಬಂದ ನಂತರ, ಅಂದರೆ ನರೇಂದ್ರ ಮೋದಿಜಿಯವರ ಆಡಳಿತ ಶುರುವಾದ ಹೊತ್ತಿಗೆ 1,65,000 ಅಂಚೆ ಕಚೇರಿಗಳು ದೇಶದಲ್ಲಿ ಇದ್ದಾವೆ. ದೇಶದಲ್ಲಿ ಮೊಟ್ಟ ಮೊದಲ ಅಂಚೆ ಕಚೇರಿ ಪ್ರಾರಂಭ ಆದದ್ದು ಮುಂಬೈದಲ್ಲಿ. 1854ರಲ್ಲಿ ಮುಂಬೈದಲ್ಲಿ ಅಂಚೆ ಕಚೇರಿ ಪ್ರಾರಂಭ ಆಯಿತು. ಅಲ್ಲಿಂದ ದಕ್ಷಿಣ ಭಾರತದ ಕಡೆ ಅಂಚೆ ಕಚೇರಿಗಳು ಪ್ರಾರಂಭ ಆಗಿರ್ತಕ್ಕಂಥದ್ದು ಇತಿಹಾಸ. ಇವತ್ತು ಅಂಚೆ ಇಲಾಖೆಯವರು ಖಾಸಗಿ ಕಂಪನಿಗಳವ್ರ ಜೊತೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಈಗ ಕೆಲವು ಇದು ಬರ್ತಾವಲ್ಲ, ವೆಹಿಕಲ್ದಾಗ ತಗೊಂಡು ಹೋಗಿ ಕೊಡ್ತಾರಲ್ಲ, ಏನಂತೀರ? ಕೊರಿಯರ್ದವರು ನಮ್ಮ ಜೊತೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. 2004ರಿಂದ 14ರವರೆಗೂ UPA ಗೌರ್ಮೆಂಟಲ್ಲಿ 10 ವರ್ಷದಲ್ಲಿ 600 ಅಂಚೆ ಕಚೇರಿಗಳು ದೇಶದಲ್ಲಿ ಬಂದಾಗಿ ಹೋದವು. 2014ರಿಂದ 23 ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ 9,000 ಹೆಚ್ಚು ಅಂಚೆ ಕಚೇರಿಗಳು ಪ್ರಾರಂಭ ಆದವು, ಮಂಜೂರಾದವು. ಅಂಚೆ ಕಚೇರಿ ಬಗ್ಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಬಹಳಷ್ಟು ಗಮನವನ್ನು ಕೊಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ಅಂಚೆ ವ್ಯವಸ್ಥೆಯ ಮಹತ್ವವನ್ನು ಕಣ್ಣಾರೆ ಕಂಡವರು, ಸ್ವತಃ ಅನುಭವಿಸಿದವರು. ಈಗ ನಾನು ಹೇಗೆ ಹೇಳಿದೆ, ಅಂಚೆ ಕಚೇರಿ ಯಾವ ರೀತಿ ನಮ್ಮ ಊರಿನಲ್ಲಿ ಪ್ರಾರಂಭ ಆಯಿತು ಅಂತೇಳಿ, ಆ ರೀತಿ ಅನುಭವವನ್ನು ಹೊಂದಿರತಕ್ಕವರು. ಅದಕ್ಕಾಗಿ ಈ ಅಂಚೆ ವ್ಯವಸ್ಥೆಯನ್ನು ಬಲಪಡಿಸ್ತಕ್ಕಂಥ ಕೆಲಸ ಮತ್ತು ಇದನ್ನ ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.